ಜಿಎಸ್ಟಿ ತೆರಿಗೆ ಕಡಿತಕ್ಕೆ ಚಿಕ್ಕಮಗಳೂರಿನಲ್ಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಕೇಂದ್ರದ ನಿರ್ಧಾರವನ್ನು ಮುಕ್ತ ಕಂಠದಿಂದ ಪ್ರಶಂಸಿಸಲಾಗಿದೆ. ದೂರದರ್ಶನದೊಂದಿಗೆ ಉದ್ಯಮಿ ಸೀತಾರಾಂ, ಜಿಎಸ್ಟಿ ಕಡಿತಗೊಳಿಸಿರುವ ಕೇಂದ್ರದ ನಿರ್ಧಾರ ವಿಜಯದಶಮಿಯ ಪ್ರಯುಕ್ತ ಜನರಿಗೆ ನೀಡಿರುವ ಕೊಡುಗೆ ಎಂದರು.
ಅದರ ಜೊತೆಗೆ ಇವತ್ತು ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು, ಬಡ ಮಧ್ಯಮ ವರ್ಗದ ಮಕ್ಕಳಿಗೆ ಪುಸ್ತಕ ಇರ್ಬೋದು, ಪೆನ್ಸಿಲ್ ಇರ್ಬೋದು, ಪೂರ್ತಿ ಜಿ ಎಸ್ ಟಿಯನ್ನ ಝೀರೋ ಮಾಡಿರ್ತಕ್ಕಂಥದ್ದು, ಕಲಿಕೆಗೆ ಕೂಡ ಕೇಂದ್ರ ಸರ್ಕಾರ ಒತ್ತು ಕೊಟ್ಟಿರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ.
ಜಿ ಎಸ್ ಟಿ
ವ್ಯಾಪಾರಿ ಸಂಗೀತ, ಕೇಂದ್ರದ ಈ ನಿರ್ಧಾರ ಆರೋಗ್ಯ, ಕೃಷಿ, ಶಿಕ್ಷಣ ಕ್ಷೇತ್ರಗಳಿಗೆ ಭಾರಿ ಲಾಭದಾಯಕ ಎಂದರು.
ಅದರಲ್ಲೂ ಕೂಡ ಮಕ್ಕಳು ದಿನನಿತ್ಯ ಯು ಉಪಯೋಗಿಸುವಂತಹ ಬುಕ್ಕು, ಪೆನ್ನು, ಪೆನ್ಸಿಲು ಇವುಗಳಿಗೆ ಮಾಡಿರೋದು ತುಂಬ ಅನುಕೂಲ ಆಗ್ತಾ ಇದೆ. ಮತ್ತು ಅದು ಅಲ್ಲದೆ ತುಂಬ ಮುಖ್ಯವಾಗಿ ಇನ್ಶೂರೆನ್ಸ್, ನಾವು ಪ್ರ ಎಲ್ಲ ಬಡ ಬಡವರು ಕೂಡ ಕಟ್ಟುವಂತಹ ಹೆಲ್ತ್ ಇನ್ಶೂರೆನ್ಸಲ್ಲಿ ಹದಿನೆಂಟು ಪರ್ಸೆಂಟ್ ಇದ್ದಿದ್ದನ್ನು ಝೀರೋ ಮಾಡಿರೋದು ಎಲ್ರಿಗೂ ಕೂಡ ಅನುಕೂಲವಾಗಿದೆ. ತುಂಬ ಧನ್ಯವಾದಗಳು.